ಮಂಗಗಳ ಹಾವಳಿಯಿಂದ ಬೇಸತ್ತ ರೈತರು ಅರಣ್ಯ ಇಲಾಖೆ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ. ಗ್ರಾಮದಲ್ಲಿ ರೈತರ ಬೆಳೆಗಳಿಗೆ ವಿಪರೀತವಾಗಿ ಕಾಡುತ್ತಿರುವ ಮಂಗಗಳ ಹಾವಳಿಯಿಂದ ಬೇಸತ್ತ ರೈತರು ಅರಣ್ಯ ಇಲಾಖೆ ಕಚೇರಿಗೆ ಆಗಮಿಸಿ ಅರಣ್ಯ ಇಲಾಖೆ ಕಚೇರಿಗೆ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಬಸವಕಲ್ಯಾಣ ನಗರದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಜರುಗಿತು. ಬಸವಕಲ್ಯಾಣ ತಾಲೂಕಿನ ಬಗ್ದುರಿ ಗ್ರಾಮದ ರೈತರು ಹಾಗೂ ಪ್ರಮುಖರು, ಗಣ್ಯರು ನಗರದ ಅರಣ್ಯ ಇಲಾಖೆ ಕಚೇರಿಗೆ ಆಗಮಿಸಿ ಮಂಗಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳದ ಅರಣ್ಯ ಇಲಾಖೆ ಅಧಿಕಾರಿಗಳ ಕ್ರಮಕ್ಕೆ ಬೇಸತ್ತು ಕಚೇರಿಗೆ ಬೀಗ ಜಡಿದು ಕೆಲಕಾಲ ಪ್ರತಿಭಟನೆ ನಡೆಸಿದ ಪ್ರಸಂಗ ಜರುಗಿತು. ಬಗ್ದೂರಿ ಗ್ರಾಮದಲ್ಲಿ ಕಳೆದ ಹಲವಾರು ತಿಂಗಳುಗಳಿಂದ ರೈತರು ಬೆಳೆದ ಬೆಳೆಗಳಿಗೆ ಮಂಗಗಳು ತೀವ್ರವಾಗಿ ಕಾಡುತ್ತಿವೆ. ಮಂಗಗಳ ನಿಯಂತ್ರಣಕ್ಕೆ ಒತ್ತಾಯಿಸಿ ಈ ಹಿಂದೆ 2 ಬಾರಿ ಬಸವಕಲ್ಯಾಣ ನಗರದ ಅರಣ್ಯ ಇಲಾಖೆ ಕಚೇರಿಗೆ ಆಗಮಿಸಿ ಮನವಿ ಮಾಡಿದರೂ ಸಹ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಗಳ ಹಾವಳಿಯಿಂದಾಗಿ ರೈತರು ಲಕ್ಷಾಂತರ ರೂಪಾಯಿ ಬೆಳೆಗಳನ್ನು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಮಂಗಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳುವವರೆಗೂ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ಮುಂದುವರಿಸಲಾಗುವುದು ಎಂದು ರೈತರು ತಿಳಿಸಿದರು. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಬಸವಕಲ್ಯಾಣ ನಗರ ಠಾಣೆ PSI Ambareesh Waghmade ನೇತೃತ್ವದ ಪೊಲೀಸರ ತಂಡ ರೈತರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮಾಹಿತಿ ಕಲೆ ಹಾಕಿದ್ದರು. ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ರೈತರ ನಡುವೆ ಮಧ್ಯಸ್ಥಿಕೆ ವಹಿಸಿದ ನಗರ ಠಾಣೆ PSI ಅವರು ಬಗ್ದೂರಿ ಗ್ರಾಮದಲ್ಲಿ ರೈತರಿಗೆ ಕಾಡುತ್ತಿರುವ ಮಂಗಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗುವುದು. ನಾಳೆ ಮಂಗಳವಾರದಿಂದಲೇ ಬಗ್ದೂರಿ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮಂಗಗಳ ನಿಯಂತ್ರಣಕ್ಕೆ ಕಾರ್ಯಾಚರಣೆ ನಡೆಸಲಿದ್ದಾರೆ ಎಂದು ಲಿಖಿತ ಭರವಸೆ ನೀಡಿದ ನಂತರ ರೈತರು ಪ್ರತಿಭಟನೆ ಕೈಬಿಟ್ಟರು. ಈ ಸಂದರ್ಭದಲ್ಲಿ ಬಗ್ದುರಿ ಗ್ರಾಮದ ಪ್ರಮುಖರು ಆಗಿರುವ ರೈತ ಮುಖಂಡರಾದ ಪ್ರಶಾಂತ್ ಬಿರಾದಾರ್, ಶಿವಾನಂದ್ ಬಿರಾದಾರ, ಸೂರ್ಯಕಾಂತ್ ಬಿರಾದಾರ, ಧನ್ಶೆಟ್ಟಿ ರಾಜೋಳೆ, ಓಂಕಾರ ಬಿರಾದಾರ, ನಾರಾಯಣರಾವ್ ಬಿರಾದಾರ, ರಾಮಚಂದ್ರ ಪೂಜಾರಿ, ಬಸಯ್ಯ ಸ್ವಾಮಿ ಸೇರಿದಂತೆ ಬಗ್ದುರಿ ಗ್ರಾಮದ ಪ್ರಮುಖರು, ಗಣ್ಯರು ಹಾಗೂ ರೈತರು ಉಪಸ್ಥಿತರಿದ್ದರು.
4 ತಿಂಗಳೈತ್ರಿ, 3 ತಿಂಗಳೈತ್ರಿ.
ಇಲ್ಲ, ನಾ ಹೇಳ್ತೀನಿ, ಕಾನೂನು ಕೈ ತಗೋಬೇಡ್ತಾವು. ನಮ್ದು ಏನು ಸಮಸ್ಯೆ ಇದೆ ಹೇಳ್ರಿ. ನಾನು ರೈತರ ಮಗ ಇದ್ದೀನಿ, ನಿಮ್ ಸಮಸ್ಯೆ ನನಗೆ ಗೊತ್ತದ. ಅರ್ಥ ಮಾಡ್ಕೋರಿ.
ಅರ್ಥ ಮಾಡ್ಕೊಳತ್ತೇವ್ ಸರ್.
ಆಫೀಸ್ಗೆ ಬರ್ಲೋರು ಸರ್, ಮತ್ತೆ ಆಫೀಸ್
ನಾಲ್ಕು ಸಲ ದೊಡ್ಡ ಆಫೀಸರ್ ಭೇಟಿ.
ಕೇಳ್ರಿ ಸರ್, ನೀವೇ ಕೇಳ್ರಿ.
ಮೇಲಾಧಿಕಾರಿನೇ ಸರ್, ಯಾರಿಗೆ ಮೇಲಾಧಿಕಾರಿನೇ ಸರ್ ಇಲ್ಲಿ. ಇವ್ರು ಬಂದ್ರೆ ಸರ್ ಆಫೀಸರ್.
ನಿಮ್ ಸಮಸ್ಯೆ ಬಗ್ಗೆ ಎಲ್ಲ ಮೇಲಾಧಿಕಾರಿ ಅವ್ರಿಗೆ ಕೇಳ್ಬೇಕು.
ಇಲ್ಲಿನ ಅಧಿಕಾರಿನೇ ಬರೋಲ್ಲ.
ಎನ್ಕ್ವೈರಿ ಮಾಡ್ತೀನ, ಬಂದಿಲ್ಲ ಬಂದಾರ ಇಲ್ಲ ಅಂತ ಹೇಳಿ.
ಕೇಳ್ರಿ ಸರ್.